ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಪರಿಹಾರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಪರಿಹಾರ ಬಂದು ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಕೆಲಸ ಮಾಡುತ್ತೆ. ಈ ಪರಿಹಾರ ಯಾವುದು, ಈ ಪರಿಹಾರವನ್ನು ಯಾವ ರೀತಿ ಮಾಡಬೇಕು, ಈ ಪರಿಹಾರದಿಂದ ಯಾವೆಲ್ಲ ಅನುಕೂಲಗಳಿವೆ ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಮಸ್ಯೆ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲಿ ಇದ್ದೇ ಇರುತ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಮಸ್ಯೆಗಳು, ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದ ಸಮಸ್ಯೆಗಳು ಇರುತ್ತದೆ. ಆ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಆಗುವುದಿಲ್ಲ. ಹೇಳಿಕೊಂಡರೆ ಎಲ್ಲಿ ಬೇರೆಯವರು ನಮ್ಮನ್ನು ನೋಡಿ ಕೇಕೆ ಹಾಕುತ್ತಾರೋ ಅನ್ನುವ ಅವರಿಗೊಂದು ಕೊರಗಿರುತ್ತದೆ. ಅಥವಾ ಯಾವುದಾದರೂ ದೇವಾಲಯಕ್ಕೆ ತೆರಳಿ ಪರಿಹಾರ ಮಾಡಿಕೊಳ್ಳಲು ಅವರ ಬಳಿ ಸಾಕಷ್ಟು ಹಣ ಕೂಡ ಇರುವುದಿಲ್ಲ. ಆದರೆ ಪರಿಹಾರ ಮಾಡಿಕೊಳ್ಳದಿದ್ದರೆ ಸಮಸ್ಯೆಗಳು ಮತ್ತಷ್ಟು ದ್ವಿಗುಣ ಆಗುತ್ತಾ ಹೋಗುತ್ತದೆ. ಸಮಸ್ಯೆ ಎಂಬುದೇ ಹಾಗೆ ಸ್ನೇಹಿತರೆ, ನಾವು ಸುಮ್ಮನೆ ಬಿಟ್ಟರೆ, ನಮ್ಮ ಪಾಡಿಗೆ ನಾವು ಇದ್ದರೆ ಸಮಸ್ಯೆಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ಆದರೆ ಆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ನಮಗಿರಬೇಕು ಹಾಗೂ ಎದುರಿಸುವ ಮಾರ್ಗ ನಮಗೆ ತಿಳಿದಿರಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಸಮಸ್ಯೆ ಹಾಗೂ ಶತ್ರುಗಳು ಇದ್ದೇ ಇರುತ್ತಾರೆ. ಸಮಸ್ಯೆ ಶತ್ರುಗಳು ಇಲ್ಲದ ಜೀವನವೇ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಶತ್ರುಗಳ ಕಾಟ, ಹಣದ ಸಮಸ್ಯೆ ಹಾಗೂ ಮನೆಯಲ್ಲಿ ಜಗಳ, ಕಿರಿಕಿರಿ, ಕಲಹ ಇವೆಲ್ಲವನ್ನ ನೋಡಿ ಮನುಷ್ಯನಿಗೆ ಜೀವನವೇ ಬೇಡ ಎನ್ನಿಸುವ ಮಟ್ಟಕ್ಕೆ ಅವನು ಬಂದಿರುತ್ತಾನೆ. ಆದರೆ ಬೇರೆಯವರ ಬಳಿ ಹೇಳಿಕೊಂಡರೆ ಅವರು ನಗುತ್ತಾರಲ್ಲ ಎನ್ನುವುದನ್ನು ಅವನು ಅರಿತು ಅವನಲ್ಲೇ ಮುಚ್ಚಿ ಹಾಕುತ್ತಾ ಬರುತ್ತಾನೆ. ಇನ್ನು ಕೆಲವರು ಯಾವುದಾದರೂ ಸುಲಭ ಪರಿಹಾರಗಳನ್ನು ಮಾಡುತ್ತಿರುತ್ತಾರೆ. ಆದರೆ ಆ ಪರಿಹಾರಗಳು ಕೆಲಸ ಮಾಡುವುದಿಲ್ಲ. ಕೆಲಸ ಮಾಡಿದರೂ ಆ ಪರಿಹಾರಕ್ಕೆ ತಕ್ಕಂತೆ ಇವರು ಆ ಮಾರ್ಗವನ್ನು ಮಾಡಿರುವುದಿಲ್ಲ.
ಎಷ್ಟೋ ಜನ ಹೇಳುತ್ತಾರೆ, ನಾನು ಸಂಪಾದನೆ ಮಾಡುತ್ತಿದ್ದೀನಿ, ಆದರೆ ಬೇಕಾದಷ್ಟು ಹಣ ನನ್ನ ಬಳಿ ಇದೆ, ಆದರೆ ನನ್ನ ಮನೆಯಲ್ಲಿ ನೆಮ್ಮದಿ ಅನ್ನುವುದೇ ಇಲ್ಲ. ನಾವು ಮನೆ ಮಂದಿಯೆಲ್ಲ ದುಡಿಯುತ್ತಿದ್ದೀವಿ, ನಮ್ಮ ಮನೆಯಲ್ಲಿ ಹಣ ಅನ್ನುವುದು ನಿಲ್ಲುವುದೇ ಇಲ್ಲ. ನಾವು ಗಂಡ ಹೆಂಡತಿ ಮಕ್ಕಳು ಎಷ್ಟೇ ಕಷ್ಟಪಟ್ಟು ದುಡಿದರೂ ನಮಗೆ ಹಣ ಅನ್ನುವುದು ನಿಲ್ಲುತ್ತಿಲ್ಲ. ಯಾರಾದರೂ ಶಾಪವೋ ಅಥವಾ ನಾವು ಏನಾದರೂ ಕರ್ಮ ಮಾಡಿದ್ದೀವೋ ಅಥವಾ ನಮಗೆ ಯಾರಾದರೂ ಮಾಟ ಮಂತ್ರ ಇನ್ನಿತರ ಬೇರೆ ಬೇರೆ ಕೈವಾಡಗಳನ್ನು ಮಾಡಿದ್ದಾರಾ ಎನ್ನುವ 108 ಆಲೋಚನೆಗಳು ಅವರ ತಲೆಗೆ ಬರುತ್ತಾ ಹೋಗುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ಸುಲಭ ಪರಿಹಾರ ಇಲ್ಲವಾ ಅಂತ ನೀವು ಕೇಳಬಹುದು. ಖಂಡಿತ ಪರಿಹಾರ ಇದೆ. ಅದನ್ನು ನಾವು ನಮ್ಮಲ್ಲೇ ಹುಡುಕಿಕೊಳ್ಳಬೇಕು ಸ್ನೇಹಿತರೆ. ಬೇರೆ ಯಾರಾದರೂ ಪಂಡಿತರ ಬಳಿ ಹೋಗಿ ಪರಿಹಾರ ಮಾಡಿಸಲಿಕ್ಕೆ ಹೋದರೆ ಅವರು ಕೇಳಿದಷ್ಟು ಹಣ ಕೊಡಲು ನಮ್ಮ ಬಳಿ ಹಣವೇ ಇರುವುದಿಲ್ಲ. ಇನ್ನು ಕೆಲವರಿಗೆ ಬೇಕಾದಷ್ಟು ಹಣ ಇರುತ್ತದೆ, ಆದರೆ ಒಳ್ಳೆಯ ಪರಿಹಾರ ಮಾರ್ಗಗಳು ದೊರೆಯುವುದಿಲ್ಲ. ಅಂಥವರಿಗಾಗಿ ಇಂದು ಒಳ್ಳೆಯ ಪರಿಹಾರವನ್ನು ತಿಳಿಸಿಕೊಡುತ್ತಿದ್ದೀನಿ. ಇದು ತುಂಬ ಸುಲಭವಾದ ಪರಿಹಾರ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಪ್ರತಿದಿನ ಮಾಡುತ್ತಾ ಬರಬೇಕು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಾರಿ ಇದನ್ನು ಮಾಡುತ್ತಾ ಬಂದರೆ ಖಂಡಿತ ಒಂದು ತಿಂಗಳಲ್ಲಿ ನೀವು ನಿಮ್ಮ ಜೀವನದಲ್ಲಿ ಚಮತ್ಕಾರ ಕಾಣುತ್ತೀರಾ. ಪ್ರತಿ ಕಷ್ಟಕ್ಕೂ ಪ್ರತಿಯೊಬ್ಬರಿಗೂ ಅದರದ್ದೇ ಆದ ಪರಿಹಾರ ಇದ್ದೇ ಇರುತ್ತೆ ಸ್ನೇಹಿತರೆ. ಕಷ್ಟ ಅಂತ ಅಂದ ಮೇಲೆ ಅದಕ್ಕೊಂದು ಸುಖ ಅನ್ನುವ ಇದು ಬರಲೇಬೇಕು. ಕಷ್ಟ ಅನುಭವಿಸಿದವರು ಸುಖವನ್ನು ಅವರ ಜೀವನದಲ್ಲಿ ಕಾಣಲೇಬೇಕು. ಅವರು ಏಳಿಗೆಯನ್ನು ಕಾಣುತ್ತಾರೆ. ಆದರೆ ಮನುಷ್ಯನಿಗೆ ತಾಳ್ಮೆ ಬೇಕು. ತಾಳ್ಮೆ ಎಂಬುದು ಅತಿ ಮುಖ್ಯ ಸ್ನೇಹಿತರೆ. ಯಾರು ಕೂಡ ತಾಳ್ಮೆಯಿಂದ ವರ್ತಿಸದೆ ಯಾರು ಕೋಪ ಮತ್ತು ಕಲಹಗಳಿಂದ ಕೂಡಿರುತ್ತಾರೋ ಆ ಮನೆಯಲ್ಲಿ ಅತಿ ಹೆಚ್ಚು ಹಣದ ಸಮಸ್ಯೆಯ ಜೊತೆಗೆ ಕಿರಿಕಿರಿ ಕೂಡ ತುಂಬಿ ಹೋಗಿರುತ್ತದೆ. ಹಣ ಗಳಿಸುವಷ್ಟರಲ್ಲಿ ಅವರ ಜೀವನವೇ ಸಾಕಾಗಿ ಹೋಗಿರುತ್ತದೆ. ಒಂದು ಪರಿಹಾರವನ್ನು ಮಾಡಿಕೊಂಡರೆ ಮತ್ತೊಂದು ಅಲ್ಲಿ ಸಿದ್ಧವಾಗಿರುತ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ಸುಲಭ ಪರಿಹಾರವೆಂದರೆ rama mantra ಅಥವಾ ರಾಮನಾಮವನ್ನು ಜಪಿಸುವುದು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ರಾಮನಾಮವನ್ನು ಜಪಿಸುತ್ತಾ ಬರಬೇಕು. ಸ್ನೇಹಿತರೆ, ಏನೇ ಕಷ್ಟ ಇದ್ದರೂ ಕೂಡ ಶ್ರೀರಾಮನಾಮವನ್ನು ಜಪಿಸುತ್ತಾ ಬಂದರೆ ಸಾಕು, ಎಲ್ಲ ಕಷ್ಟಗಳು ತೀರಿ ನಿಮ್ಮ ಮನೆಯಲ್ಲಿ ಸುಖದ ವಾತಾವರಣ ನೆಲೆಸುತ್ತದೆ. ಹಣದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಹಣ ಗಳಿಸಲು ಸುಲಭ ಮಾರ್ಗ ದೊರೆಯುತ್ತದೆ. ಹಾಗೂ ಮನೆಯಲ್ಲಿ ಕಲಹ, ಕಿರಿಕಿರಿ, ದಾಂಪತ್ಯದಲ್ಲಿ ಬಿರುಕು, ಹೀಗೆ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಈ ರಾಮನಾಮ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಇದನ್ನು ನೀವು ಪಠಿಸುತ್ತಲೂ ಬರಬಹುದು ಅಥವಾ ಒಂದು ಪುಸ್ತಕದಲ್ಲಿ ಪ್ರತಿನಿತ್ಯ 108 ಬಾರಿ ಬರೆಯುತ್ತಾ ಬರಬಹುದು. ನೀವು 108 ಬಾರಿ ಪಠಿಸಲು ಸಾಧ್ಯ ಆಗದಿದ್ದವರು 108 ಬಾರಿ ಪ್ರತಿದಿನ 41 ದಿವಸ ಈ ರೀತಿ ಮಾಡುತ್ತಾ ಬಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಜೀವನದಲ್ಲಿ ಆಗುವ ಅದ್ಭುತ ಬದಲಾವಣೆಗಳನ್ನು ನೀವು ಕಾಣುತ್ತೀರಾ ಸ್ನೇಹಿತರೆ.
rama ಎಂದರೆ ಸಾಕು, ಪ್ರತಿಯೊಂದು ಕಷ್ಟಗಳು ಕರಗಿ ಹೋಗುತ್ತದೆ. ಅದರಲ್ಲೂ ಈಗ ತಿಳಿಸುವ ಈ ಮಂತ್ರವನ್ನು ಬರೆಯುತ್ತಾ ಬನ್ನಿ ಅಥವಾ ಪಠಿಸುತ್ತಾ ಬನ್ನಿ ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಾಯ ನಮಃ ಎನ್ನುವ ಮಂತ್ರವನ್ನು ನೀವು ಪ್ರತಿದಿನ 108 ಬಾರಿ ಜಪಿಸಬೇಕು ಅಥವಾ ಒಂದು ಪುಸ್ತಕದಲ್ಲಿ 108 ಬಾರಿ ಬರೆಯುತ್ತಾ ಬರಬೇಕು ಸ್ನೇಹಿತರೆ. ಇದಕ್ಕಾಗಿಯೇ ಒಂದು ಪ್ರತ್ಯೇಕ ಪುಸ್ತಕವನ್ನು ತೆಗೆದು ಬನ್ನಿ. ಆ ಪುಸ್ತಕವನ್ನು ಸ್ವಲ್ಪ ಗೋಮ ಹಾಕಿ ಸ್ವಲ್ಪ ಚುಮುಕಿಸಿ ಶುದ್ಧಿ ಮಾಡಿ. ತದನಂತರ ನಿಮ್ಮ ದೇವರ ಕೋಣೆಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಅದಕ್ಕೆ ಸ್ವಲ್ಪ ಗಂಧವನ್ನು ಹಚ್ಚಿ ಶ್ರೀರಾಮ ಅಂತ ಬರೆದು ಆ ನಂತರ ರಾಮನಾಮವನ್ನು ಬರೆಯಲಿಕ್ಕೆ ಶುರು ಮಾಡಿ ಸ್ನೇಹಿತರೆ. ನೀವು 3 ದಿನದಲ್ಲೇ ನಿಮ್ಮ ಜೀವನದಲ್ಲಿ ಚಮತ್ಕಾರ ಕಾಣದಿದ್ದಲ್ಲಿ ಆಗ ಹೇಳಿ ಸ್ನೇಹಿತರೆ. ರಾಮನನ್ನು ಎಷ್ಟು ನಂಬುತ್ತೀವಿ, ಎಷ್ಟು ಭಕ್ತಿಯಿಂದ ಪೂಜಿಸುತ್ತೀವಿ, ಅಷ್ಟು ಬೇಗ ಖಂಡಿತ ಕೆಲಸಗಳು ಆಗುತ್ತವೆ ಸ್ನೇಹಿತರೆ. ಬೇರೆ ಯಾವ ಪರಿಹಾರ ಬೇಡ. ಈ ಪರಿಹಾರವನ್ನು ನೀವು ಮಾಡುತ್ತಾ ಬಂದರೆ ಖಂಡಿತ ನೀವೇ ಹೇಳುತ್ತೀರಾ ರಾಮನಾಮಕ್ಕೆ ಇರುವ ಶಕ್ತಿ ಹಾಗೂ ನಿಮ್ಮ ಜೀವನದಲ್ಲಿ ಆದ ಬದಲಾವಣೆಗಳನ್ನು ನೀವು ಗಮನಿಸುತ್ತಾ ಹೋಗುತ್ತೀರಾ. ಬೇರೆ ಯಾವ ರೀತಿಯ ಪರಿಹಾರ ಬೇಡ ಸ್ನೇಹಿತರೆ, ಇದನ್ನು ಮಾಡುತ್ತಾ ಬನ್ನಿ. 41 ದಿನ ಅಥವಾ 48 ದಿನ ಈ ಪರಿಹಾರವನ್ನು ಮಾಡಿದ್ದೇ ಆದಲ್ಲಿ ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳು ತೀರಿ ಖಂಡಿತ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣುತ್ತೀರಾ. ಹಣದ ಸಮಸ್ಯೆ, ಮನೆಯಲ್ಲಿ ಕಲಹ, ಸಂತಾನ ಭಾಗ್ಯ ಹಾಗೂ ಪ್ರತಿಯೊಂದು ಸಮಸ್ಯೆಗೂ ಕೂಡ ಈ ಮಂತ್ರ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದು ಸಾಮಾನ್ಯ ಮಂತ್ರವಲ್ಲ, ಸಾಕ್ಷಾತ್ ರಾಮಚಂದ್ರ ಪ್ರಭುವಿನ ಮಂತ್ರವಾಗಿದೆ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಎಲ್ಲರಿಗೂ ಯಶಸ್ಸು ಕಾಣಲಿ ಅಂತ ಆ ಶ್ರೀರಾಮನಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಮುಗಿಸುತ್ತೇನೆ ಸ್ನೇಹಿತರೆ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ, ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.